ಲಿಂಗಾಯತರೆಲ್ಲರೂ ಒಂದಾಗಬೇಕೀಗ, ಇಲ್ಲಾಂದ್ರೆ ಉಳಿಗಾಲ ಇಲ್ಲ ನಿಮಗೆ. 50 ವರ್ಷ ನಂತರ ಬಸವನವ್ರು ಯಾರು, ಲಿಂಗಾಯತರು ಯಾರು ಅನ್ನೋದು ಕೇಳುವಂಥ ಪರಿಸ್ಥಿತಿ ಬರ್ತಾ ಇದೆ, ಬರೋದಿದೆ. ಯಾಕಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಅವ ಬೇರೆ, ಇವ ಬೇರೆ, ಆ ಲಿಂಗಾಯತ್ ಬೇರೆ, ಈ ಲಿಂಗಾಯತ್ ಬೇರೆ, ನಿಮ್ಮಲ್ಲಿ ದೊಡ್ಡ ಜಗಳ. ಮತ್ತೆಲ್ಲ ಸ್ವಾರ್ಥಿಗಳು, ಮತ್ತೆಲ್ಲರೂ ನಾ ದೊಡ್ಡವ, ನಾ ದೊಡ್ಡವ, ಹೊಂದಾಣಿಕೆ ಇಲ್ಲ. ಮತ್ತು ಚುನಾವಣೆ ಬಂದಾಗ ಟಿಕೆಟ್ ಕೊಡುವಂಥ ಸಂದರ್ಭ ಬಂದಾಗ ನಾ ಲಿಂಗಾಯತ್, ನಾ ಲಿಂಗಾಯತ್ ಕೊಟ್ಟದಾಗ, ಮತ್ತು ಬಸವನವ್ರ ಜಯಂತಿ ಬಂದಾಗ ನಾ ಲಿಂಗಾಯತ್, ನಾ ಲಿಂಗಾಯತ್, 11 ರೂಪಾಯಿ ಪಟ್ಟಿ. ಎಷ್ಟು ಲಿಂಗಾಯತನ ಬೆಳೆಸಿದ್ರಿ? ಪ್ರಭಾಕರ್ ಕೋರೆ ಅವ್ರು ಕೇಳ್ತಾರೆ. 95% ತೆಗೆದುಕೊಂಡಂಥ ಬಡ ವಿದ್ಯಾರ್ಥಿಗಳು ಲಿಂಗಾಯತರಲ್ಲಿ ಇದ್ದಾರೆ. ಅವ್ರಿಗೆ ಎಷ್ಟು ಕೊಟ್ರಿ? ಎಷ್ಟು ಸೀಟ್ ಕೊಟ್ರಿ? ನಾವು ಕೇಳತ್ತೇವೆ, ಅವ್ರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಕೇಳ್ತೇವೆ. ಒಂದೊಂದಾಗಿ ನೋಡೋಣ ಈಗ. ಇವ್ರು ಎಷ್ಟು ಜನರನ್ನ ಬೆಳೆಸಿದಾರೆ, ಮತ್ತು ತಮ್ಮವ್ರನ್ನ ಹೆಂಗೆ ಬೆಳೆಸಿದಾರೆ, ಮತ್ತು MP ticket ಕೊಡುವಂತ ನಾ ಲಿಂಗಾಯತ್ ಕೊಟ್ಟದಾಗ ನಂಗೆ ಬೇಕಂತ. ಬಸವನವ್ರು ಬಂದಾಗ ಇವನ ಆರವ, ಇವನ ಆರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತಾರೆ. ಮನೆಗೆ ಹೋದ ಕೂಡಲೇ ನೀ ನಮ್ಮವ ಏನ ಅಲ್ಲ. ಎಲ್ಲರೂ ಈಗ ಶಾಮನೂರು ಶಿವಶಂಕರಪ್ಪನ ಮಗ ಅದನ್ನ ಮಾಡಿದಾರ. ತಮ್ದ ಟ್ರೆಜರಿ ತುಂಬ್ಕೋತಾರ, ಹೆಸರು ಮಾತ್ರ ಸಮಾಜ ಸೇವೆ. ಭೀಮಣ್ಣ ಖಂಡ್ರೆ ಅವ್ರ ಮಗ, ಅವರು ಅದನ್ನ ಮಾಡೋರ್ದಾರ. ಅಂದ್ರೆ ಚುನಾವಣೆ ಟೈಮ್ದಲ್ಲಿ ಇವ್ರು ನೆನಪಾಗ್ತಾರ. ಬಡ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ, ಅವ್ರಿಗೆ ಎಷ್ಟು ಹಾಸ್ಟೆಲ್ ಕಳಿಸಿರಿ, ಎಷ್ಟು ಸೌಲಭ್ಯ ಮಾಡಿರಿ, ನಿಮ್ಮನ್ನು ನೀವು ತಿಳ್ಕೊರಲ್ಲ. ನೀವು ಎಷ್ಟು ಬೆಳೆದ್ರಿ, ಎಷ್ಟು ಕೋಟಿಗಟ್ಟಲೆ ಗಳಿಸಿರಿ ನೀವು ಬರೀ ಲಿಂಗಾಯತರ ಹೆಸರು ಮೇಲೆ. ಮತ್ತು ಮದುವೆ ಸಂಬಂಧ ಸಂದರ್ಭ ಬಂದಾಗ ಅವ ಸಾದರ, ಇವ ಪಂಚಮ, ಅವ ಅವ ಮ್ಯಾಲಿನವ, ಕೆಳಗಿನವ, ನಿಮ್ದಲ್ಲ ನಾಟಕ. ಕುಲ ಕುಲವೆಂದು ಹೊಡೆದಾಡಿದ್ರೆ ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ? ಕನಕದಾಸರು ಹೇಳಿದ್ರು, ಹೋಗ್ಲಿ ಕನಕದಾಸರು ಹೋಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಬರೋಣ. ಲಿಂಗಾಯತ್ ಲೀಡರ್ನ ಎಷ್ಟು ಬೆಳೆಸಿರಿ ನೀವು? ನೀವೇ ಬೆಳೆದ್ರಲ್ಲ, ಬೆಳೀರಿ, ಬೇಡ ಅನ್ನಂಗಿಲ್ಲ. ಲಿಂಗಾಯತ ಬಡ ವಿದ್ಯಾರ್ಥಿಗಳು ಏನು ಹಾಸ್ಟೆಲ್ ತೆಗೆದ್ರು, ಏನು ಕಾಲೇಜ್ ತೆಗೆದ್ರು, ಏನು ತೆಗೆದ್ರಿ ನೀವ? ಟ್ರೆಜರಿ ತುಂಬಾತೈತ್ಲ. ನಮ್ಮಂತ ಒಬ್ಬ ಹೋದ್ರೆ ಏ ಬಾಮನೆ ಕೊಟ್ಟು ಕಳ್ಸ ಅಂತ 10,000. ನೀವು 10-10 ಸಾವಿರ ಕೋಟಿ ಗಳಿಸಿರಲ್ಲ, ಮತ್ತೆ ನೀವು ಯಾರು ಬೆಳೆಸಾಯ್ತಾರೆ? ನಮ್ಮನ್ನು ಬೆಳೆಸಿಲ್ಲ ನೀವು. ನಮ್ಮದು ಹಿಡ್ಕೊಣ, ಯಾಕಂದ್ರೆ ಪ್ರತಿಯೊಬ್ಬರು ಇದನ್ನ ಹೇಳ್ತಾರ. ಮತ್ತು ಲಿಂಗಾಯತರು ಇಲೆಕ್ಷನ್ ಬಂದಾಗ ಲಿಂಗಾಯತರು, ಒಂದು ಮಂತ್ರಿ ಪದ ಕೊಡುವಂತ ಆದ್ಮೇಲೆ ಏ ಲಿಂಗಾಯತ್ ಲೀಡರ್ ಕೊಟ್ಟದ ಕೊಡಲ್ಲ, ಯಾರೂ ಇಲ್ಲ, ಲಿಂಗಾಯತ ಮಹಿಳಾ ಲೀಡರ್ ಯಾರೂ ಇಲ್ಲ, ಆ ಕೋಟಾ ನೆನಪು ಬರ್ತೈತೆ ಅವ್ರು. ಮತ್ತು ಕೋಟಾ ತುಂಬಿತು, ಮುಗಿದೋತು. ಮರಾಠಿಯವರು ಜಾತಿ ಸಟಿ ಮಾತಿ ಖಾವ ಅಂತ ಇದೆ, ಒಗ್ಗಟ್ಟಿದೆ ಅವರಲ್ಲಿ. ಏಕ್ ಮರಾಠ ಲಾಖ್ ಮರಾಠ ನೋಡ್ರದು ಹೋರಾಟ, ದೊಡ್ಡ ಹೋರಾಟ ಆತ್. ಇನ್ನು ಬೆಳಗಾವದಲ್ಲಿ ಪ್ರಾರಂಭ ಆತಂದ್ರೆ 5 ಸೀಟ್ ಗೆಲ್ತಾರ, ಬೆಳಗಾವ, ದಕ್ಷಿಣ, ಉತ್ತರ.
ನಿಪ್ಪಾಣಿ ಎಲ್ಲ ಗೆಲ್ತಾರ ಅವ್ರು. ಖಾನಾಪುರ ಮಾಡಿಲ್ಲ ಅವ್ರು, ಅಷ್ಟೇ ಮಾಡ್ತಾರೆ. ನಾವೇನು ಮಾಡಿದ್ದೇವೆ? ನಮ್ಮ ನಮ್ಮ ಟ್ರೆಜರಿ ತುಂಬ್ಕೋತ ನಡೆದೇವೆ. ಸಪ್ತದರ್ಶಿಗಳು ಅವ್ರ ಕನಸೇನಿತ್ತು ಇತ್ತು, ನನಸು ಮಾಡಿದಿರಿ. ಆದ್ರೆ ನಾವು ಪ್ರತಿಭಾವಂತ ಲಿಂಗಾಯತ ಯುವಕರಿಗೆ ನೀವೇನು ಮಾಡಿದ್ರಿ? ಎಲ್ಲರಿಗೂ ಕೇಳತ್ತೀವಿ ನಾವು. ಏನು ಲೀಡರ್ ಇದಾರಲ್ಲ, ಒಬ್ಬ ಅಲ್ಲ, ಎಲ್ಲರಿಗೆ, ಕರ್ನಾಟಕದ ಎಲ್ಲ ಲೀಡರ್ಗಳಿಗೆ. ಹೆಚ್ಚಾಗಿ ನಾವು ಬೆಳಗಾವಿ ಜಿಲ್ಲೆ ತಗೋತೇವೆ. ಪೆಟ್ಟಿಗೆ ತೋರ್ಸೋದು, ಪೆಟ್ಟಿಗೆ ಮುಚ್ಚಿಡೋದು, ಪೆಟ್ಟಿಗೆ ತೋರ್ಸೋದು, ಪೆಟ್ಟಿಗೆ ಮುಚ್ಚಿಡೋದು, ಬರೇ ತೋರ್ಸೋದು ಇವ್ರದೇ. 50 ವರ್ಷ ಆದ ನಂತರ ಲಿಂಗಾಯತರು ಎಲ್ಲಪ್ಪ ಅಂತ ಹುಡುಕಾಡುವಂಥ ಪರಿಸ್ಥಿತಿ ಬಂದೆ. IT BT ಕ್ಷೇತ್ರ ತರಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರಿ ನೀವು? ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಏನು ಸ್ಯಾಂಕ್ಷನ್ ಆಗಿತ್ತಂತ, ಅದು ಮಂಗಳೂರಿಗೆ ಹೋಯ್ತಂತ. ಅಂದ್ರೆ ಇವ್ರಿಗೆ ಅಡಚಣೆ ಆಗಬಾರ್ದು, ಇವ್ರ ಶಿಕ್ಷಣ ಸಂಸ್ಥೆ ಅಡಚಣೆ ಆಗಬಾರ್ದು, ಇವ್ರು ಕೊಟ್ಟಾಗ ಅಡಚಣೆ ಆಗಬಾರ್ದು. ಮತ್ತು ಇವ್ರ ಮಕ್ಕಳು ಬೇಕು, MLA ಇವರ ಬೇಕು, ಇವ್ರ ಮಕ್ಕಳು ಬೇಕು, ಎಲ್ಲರೂ ರೆಡಿ ಮಾಡತ್ತಾರ. ಇವ್ ನಂತರ ಇವನ್ ವರ್ಷ ಯಾಕೆ ಬೇರೆದವ್ರು ಕಾಣಲಿಲ್ಲ. ಹಿಂಗೆ ಮಾಡ್ಕೋತ ಹೋದ್ರೆ ನಿಮ್ಮನ್ನ ಎಲ್ಲರೂ ಮರೆತು ಬಿಡ್ತಾರೆ. ತಿಳ್ಕೊರಿ ನೀವು. ಇತಿಹಾಸ ಎಲ್ಲರಿಗ ಅಭ್ಯಾಸ ಆಗತೈತಿ, ಎಲ್ಲರಿಗೂ ಗೊತ್ತಾಗತೈತಿ. ಲಿಂಗಾಯತ್ ತಿಳ್ರಿ ಎಲ್ಲರಿಗೂ ನಾವು ಅವೇರ್ನೆಸ್ ಮಾಡತ್ತೇವೆ. ಹಿಂಗೆ ಮಾಡ್ರಿ, ಅವ್ರಿಗೆ ಅವ್ನ್ ಬುದ್ಧಿ ಕಲಿಸ್ಬೇಕಾದ್ರೆ ಇವ್ರನ್ನ ಎಲ್ಲರೂ ಕೆಡಿ ಬಿಡೋದು ಒಮ್ಮೆ ಹೋಗ್ಲಿ ಅದ. ಇದ್ರೆ ಏನು ಮಾಡತ್ತಾರೆ ಇವರು? ಇದ್ರೆ ಏನು ಮಾಡತ್ತಾರ? ಶಿಕ್ಷಣ ಸಂಸ್ಥೆ ಹೆಸರಿನಲ್ಲಿ ದೊಡ್ಡ ದೊಡ್ಡ ಲಾಭವನ್ನು ಮಾಡ್ಕೋತಾರ. ಮತ್ತೇನು ಹೇಳ್ತಾರ? ನಾವು ಶಿಕ್ಷಣ ತಜ್ಞ, ನಾವು ಸಮಾಜ ಸೇವಕ, ನಾವು ಪದ್ಮಶ್ರೀ ಅವಾರ್ಡ ತೋರೆ, ಬೇಡ ಅನ್ನಂಗಿಲ್ಲ. ತಗೊಂಡ ನಂತರ ಏನಾರ ಮಾಡ್ಬೇಕಲ್ಲ. ಹೋಗ್ಲಿ, ಈಗ ತೊಗೊಂಡೇರಿ 10 ಶಿಕ್ಷಣ ಸಂಸ್ಥೆ ತೆಗ್ಸರಲ್ಲ ನಿಮ್ಮ ರೊಕ್ಕದಾಗ, ಪ್ರಭಾಕರ್ ಕೋರೆ ಅವ್ರ ನಿಮ್ಮ ರೊಕ್ಕದಾಗ, KL ರೊಕ್ಕಲ್ಲ, ನಿಮ್ಮ ರೊಕ್ಕದಾಗ ತೆಗೀರಲ್ಲ ನೋಡೋಣ. ದುಡ್ಡು ಸಾಕಷ್ಟಿದೆ ದುಡ್ಡ. ಏಷ್ಯಾದಲ್ಲಿ ನಂಬರ್ 1, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿರೋ ನಿಜ ಇದೆ. ಲಿಂಗಾಯತನ ಎಲ್ಲಿ ಬೆಳೆಸಿರಿ? ಪ್ರತಿಭಾವಂತರು ಕೇಳತ್ತೇವೆ ನಾವು ಅಷ್ಟೇ, ಉಳಿದದ್ದು ನಾವು ಹೇಳಕ್ ಕೇಳಂಗಿಲ್ಲ. ಪ್ರತಿಭಾವಂತರಿಗೆ ಎಷ್ಟು ಹಾಸ್ಟೆಲ್ ತೆಗೆದ್ರಿ, ಎಷ್ಟು ಸುವಿಧಾ ಮಾಡ್ರಿ? ಎಲ್ಲರಿಗೆ ಕೇವಲ ಲಿಂಗಾಯತ ಕೋಟಾದಲ್ಲಿ ಟಿಕೆಟ್ ಬೇಕು. ಬಸವಣ್ಣವ್ರು ಬಂದ ಕಡಲೆ ಲಿಂಗಾಯತ್ ನಾ ಲಿಂಗಾಯತ್ ನಾ ಲಿಂಗಾಯತ್ ಅಂತ 2 ದಿವಸ ನಾಟಕ ಮಾಡಾರ ನೀವು. ಎಲ್ಲ ನೋಡತ್ತೈತೆ ಸಮಾಜ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಬೇಡ, ಮುನಿಯಬೇಡ, ನಿರಾಸ ಪಡಬೇಡ, ತನ್ನ ಬನ್ನಿಸಬೇಡ, ಇದರ ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗನ ಶರಣರ ಸೊಪ್ಪರೆ ಅಂದ್ರೆ ಇದ್ರಾಗ ಯಾರ ತತ್ವ ಪಾಲಿಸಿರಿ? ವಚನಗಳು ಹೇಳ್ತಾವ್ರ, ನೀವು ಉಳಿಯಂಗಿಲ್ಲ. ವಚನಗಳಿಗೆ ಏನೂ ಆಗಂಗಿಲ್ಲ. ಇದ್ದಂಥ ವಚನಗಳು ಮತ್ತೆ ಪ್ರಖರ ಆಗ್ತಾವ. ನೀವು ಉಳಿಬೇಕಲ್ಲ, ನೀವು ಉಳಿಯಂಗಿಲ್ಲಲ್ಲ ಅಲ್ಲಿ. ಅದಕ್ಕೆ ಸಮಾಜ ಒಗ್ಗಟ್ಟಾಗ್ಬೇಕಂತ ಕೇಳತ್ತವ. ಇನ್ನು ಮಾರ್ವಾಡಿಗಳನ್ನ ನೋಡ್ರೆ ಕಲೀರ್ಲ ಅವ್ರು. ಎಲೆಕ್ಷನ್ ಬಂದಾಟ BJP ಅಂತಾರ ಅವ್ರು. ಮುಗೀತು. ನೀವು ಬೇಕಾದ ಮಾತಾಡ್ರಿ, ಮಾತಾಡಂಗಿಲ್ಲ ಅವ್ರು. ಗ್ರಾಹಕರೇ ದೇವ್ರು ಅಂತಾರ.
ನೀವು ಇಲೆಕ್ಷನ್ ಮುಗಿದ ಕೂಡಲೇ ಅವ ಆ ಪಾರ್ಟಿ ಈ ಪಾರ್ಟಿ ನೀವು ಯಾಕೆ ನೆನ್ಪಿಡ್ತೀರಿ? ಮತ್ತು ಅಲ್ಲಿ ಒಬ್ಬ ಬಡವ ಏನಾದರೂ ಒಂದು ಅಂಗಡಿ ಹಾಕ್ಬೇಕಾದ್ರೆ ಅವ್ರೆಲ್ಲರೂ ಕೂಡಿ ಪಟ್ಟಿ ಕೊಡ್ತಾರೆ. ಮತ್ತು ಇಂಟ್ರೆಸ್ಟ್ ತೊಗೊಂಗಿಲ್ಲ, ಬಡ್ಡಿ ತೊಗೊಂಗಿಲ್ಲ ಅವ್ರು. 1 ಲಕ್ಷ 10 ಲಕ್ಷ ಎಷ್ಟು ಬೇಕಷ್ಟು ಮತ್ತು ಹೊಳ್ಳಿ ಕೊಡ್ಬೇಕಂತ ಹೇಳ್ತಾರೆ. ಅವ್ನು ಕಳಿಸ್ತಾನ, ಅಲ್ಲಿ ಒಗ್ಗಟ್ಟಿದೆ. ಹಿಂಗಾಗಿ ನಮ್ಮ ಭಾರತ ದೇಶ ಅಷ್ಟಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುಜರಾತ್ಗಳು ಮಾರ್ವಾಡಿಗಳಿದ್ದಾರೆ. ಸಿಂಧಿ ಸಮಾಜ ಹಂಗೆ ಐತಿ. ನಮ್ಮದು ಒಂದು 50 ರೂಪಾಯಿ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಏ ಇಲ್ಲೋ ನಾ ಆಮೇಲೆ ಬಾರೋ ಅಂತ ಭಾಳ ಮಂದಿ ನೋಡಿದ ನಾವು. ರಾಜೇಂದ್ರ ಅಂಕಲ್ಗೆ ಅಂತ ಅವ್ರನ್ನ ಭಾಳ ಮಂದಿ ನೋಡಿದ ನಾವು. ಏ ಒಂದು 2 ದಿವಸ ಬಿಟ್ಟು ಬಾ ಅಂತ ಅವ್ನು ಬಾಯ್ಪಾಠ ಮಾಡಿಬಿಡಿದಾನ. ಇಂಥವ್ರು ಎಷ್ಟು ಬಾಯ್ಪಾಠ ಮಾಡೋರು. ಲಕ್ಷ್ಮಣ ಸವದಿಗೆ ಸಿಗಂಗನೇ ಇಲ್ಲ, ರಾಜೀವ್ ಕಾಯ್ಗನಕ ನಾಪತ್ತೆ ಗಿರಾಕಿ. ಇವರೆಲ್ಲ ಲೀಡರ್ಗಳು, ಇವ್ರ ದೊಡ್ಡ ದೊಡ್ಡ ಲೀಡರ್ಗಳು ಇವ್ರ. ಮತ್ತೆ ಇವು ಈ ಸಲ ಇದನ್ನ ಮಾಡೋಲ್ಲ, ನಮ್ಮ ಮಂದಿನ ಆರಿಸ್ತವ್ರಲ್ಲ, ಈ ಚರ್ಚೆ ಆಟ. ಮತ್ತೆ ಯಾರು ರೊಕ್ಕ ಕೊಡ್ತಾರ ಆ ಕಡೆ ಪಲಾಯನ. ಹೌದು, ನೀವು ಹೆಂಗೆ ಮಾಡತ್ತಿರಲ್ಲ ಲೀಡರ್ಗಳು, ನಾವು ಒಗ್ಗಟ್ಟ ಆಗ್ಬೇಕಂತ ನಾವು ಹೇಳೋರು. ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ನಿಮಗೆ ಉಳಗಾಲ ಇಲ್ಲ ಅಂತ ಅಟ್ಟೆ ಹೇಳೋರು. ಉಳಿದ ಬಗ್ಗೆ ನಾವು ಯಾಕೆ ಮಾತಾಡೋಣ? ರಾಮೋಶಿ ಜನಾಂಗದ ಬಗ್ಗೆ ಯಾಕೆ ಮಾತಾಡೋಣ? ಇನ್ನು ಅಂಬೇಡ್ಕರ್ ಅವರ ಅನುಯಾಯಿಗಳು ಅವರು ಒಗ್ಗಟ್ಟಾಗಿದ್ದಾರೆ, 10-15 ಸಂಘಟನೆಗಳವರು. ಆದ್ರೆ ಅಂಬೇಡ್ಕರ್ ಅವ್ರ ವಿಷಯ ಬಂತು, ನಾವು ಒಂದ ನೋಡ್ರಿ, ಎಚ್ಚರಿಕೆಯಿಂದ ಇರ್ರಿ ಅಂತ. ಅದು ಬುದ್ಧ ಪ್ರತಿಮೆಯನ್ನ ಕಿಲ್ಲಾದಲ್ಲಿ ಹಾಕತ್ತಾರ ಅವರು, 200 ಕೋಟಿ ಸ್ಯಾಂಕ್ಷನ್ ಮಾಡ್ಕೋತಾರೆ. ಆಗ್ಲಂದ್ರೆ ಚಂದ್ ಜಾರಕಿಹೊಳಿ ರಾಜೀನಾಮೆ ತಗೋತಾರ ಅವ್ರು. ನಿಮ್ಗೆ ಗೊತ್ತಿಲ್ಲ ಅವ್ರು ಒಗ್ಗಟ್ಟು ಏನಾಗತ್ತಾರಲ್ಲ. ತಡ್ರಿ, ಇನ್ನೊಂದು 16ನೇ ತಾರೀಕು ದೊಡ್ಡ ಒಂದು ಹೋರಾಟ ನಡೆದಿದೆ ಬೆಳಗಾವದಾಗ. ಇಡೀ ಜಿಲ್ಲಾ ದಲಿತ ಮುಖಂಡರೆಲ್ಲ ಕೂತ ಮಾಡ್ತಾರೋ ಇಲ್ಲೋ ಚಂದ್ ಜಾರಕಿಹೊಳಿ ಇವ್ರ ರಾಜು ಶೆಟ್ಟನ್ನ ಕೈ ಕಡೆ ಬಟ್ ಮಾಡ್ತಾರೆ ಸರ್. ರಾಜು ಶೆಟ್ಟಿ ನಮ್ಗೆ ಸಂಬಂಧ ಇಲ್ಲ ಅಂತಾರೆ. ಅವ್ರಿಗೂ ಸಂಬಂಧ ಇಲ್ಲ, ಅವ್ರಿಗೂ ಸಂಬಂಧ ಇಲ್ಲ, ಇವರೇ ಸಂಬಂಧ ಐತಿ, ಇವರೇ ಮಾಡ್ಬೇಕಲ್ಲ. ಸುಮ್ ನೋಡತ್ತಾರ ಅವ್ರು ಯಾರ್ಯಾರ ನಮ್ಮ ಹಿಂದಿದ್ದಾರಂತ ಅವ್ರು ಮಾಡತ್ತಾರ. ನೀವು ಲಿಂಗಾಯತ್ ಲೀಡ್ರ ಏನು ಮಾಡತ್ತೀರಿ? ಜೈನರು ಅವರು ಕೂಡ ಒಗ್ಗಟ್ಟನೇ ಇದಾರೆ ಅವರು. ಶ್ವೇತಾಂಬರ ದಿಗಂಬರ ಎಲ್ಲರೂ ಒಗ್ಗಟ್ಟಿದಾರೆ ರೀ. ನಾವು ದೊಡ್ಡ ಸಮಾಜ, ಏ ನಾವು ದೊಡ್ಡವರು ಅನ್ಕೋತ ಹೋಗ್ರಿ ನೀವು. ನಿಮ್ಮ ಹೆಗಲ ಮೇಲೆ ಬಂದು ಕೆಟ್ಟ ಇನ್ನೊಬ್ಬನ ಹೆಗಲ ಮೇಲೆ ಹೊಡ್ಯಾತಾರ, ನೀವು ಹೊಡ್ಕೋತ ಇರ್ರಿ ನೀವು. ರಮೇಶ್ ಕತ್ತಿ ಲಿಂಗಾಯತ್ ಲೀಡರ್ ಯಾರ ಅಂತ ಕೇಳ್ತಾನ, ನಾನು ಬಿಟ್ರೆ ಯಾರದಾರ ಅಂತ. ಅದು ಬೇರೆದವ್ರು ಬೆಳ್ಸಕ್ ಹೋಗಿಲ್ಲ. ಆದರೆ ಎ ಬಿ ಪಾಟೀಲ್ರು ಕೂಡ ಅದನ್ನು ಮಾಡ್ಬೇಕು. ಅವರು ಸ್ವಲ್ಪ ಸ್ವಲ್ಪ ಇದಾರ. ಅವರ ಬರೀ ಗೌಡ್ರು ಬೇಕು ಗೌಡ್ರು ಬೇಕಂತ ಅವ್ರು ಬೇರೆದವ್ರು ನಡೆಯಂಗಿಲ್ಲ, ಲಿಂಗಾಯತ್ ನಡೆಯಂಗಿಲ್ಲ ಅವ್ರು. ಅವ್ರು ಗೌಡ್ರ ಕಂಪ್ನಿದಾಗ ಸಿಕ್ಕೊಂಡು ಒದ್ದಾಡತ್ತಾರ ಅವ್ರು. ಈಗ ಹೆಂಗೆ ಅಭಿಮನ್ಯು ಆ ಚಕ್ರವ್ಯೂಹದಾಗ ಸಿಕ್ಕೊಂಡು ಒದ್ದಾಡತ್ತಿಲ್ಲ, ಹಂಗೆ ಒದ್ದಾಡತ್ತಾರ ಅವ್ರು. ಎಸ್ ಸಿ ಮಾಳಿಗರು ಹಂಗೆ ಇರಲಿಲ್ಲ, ಎಲ್ಲ ಜನಾಂಗದವ್ರನ್ನ ಹಿಡ್ಕೊಂಡಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ ಬರೇ ಶಿವಾಜಿ ಮೂರ್ತಿ ಮಾಡ್ಕೊ ತೊಗೊಂಡಿದಾರ ಅವ್ರು, ಕ್ಷೇತ್ರ ಉಳ್ಸಬೇಕಂತ.
ಲಿಂಗಾಯತರು ಉಳಿಸಿದ್ರೆ ಕ್ಷೇತ್ರ ಉಳಿತೈತೆ. ಇಲ್ಲಾಂದ್ರೆ ಎಲ್ಲರಿಗೆ ಎಲ್ಲರ ನಂಬರ್ ಐತೆ, ಎಲ್ಲರದು ನಂಬರ್ ಐತಿ. ಇವಂದ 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 ನಂಬರ್ ಇಲ್ಲ. 50 ವರ್ಷದ ನಂತರ ನೀವ ಮುಗಿಸ್ಬಿಟ್ರಂದ್ರೆ ನಿಮ್ಮದೆಲ್ಲಿ ಅಸ್ತಿತ್ವ ಐತೆ, ನಿಮ್ಮ ಮಕ್ಕಳದೆಲ್ಲಿ ಅಸ್ತಿತ್ವ ಐತೆ. ಗಟ್ಟಿ ಆಗ್ರಂತ ಅವಳ ಅವರಟ್ಟ ಗಟ್ಟಿ ಆಗದೆ ಇದ್ರೆ ಹಿಂಗಾಗ್ತಿತ್ತಂತ. ಮುಂದೆ ಬೇಕಲ್ಲ, ಫೋರ್ಕಾಸ್ಟ್ ಬೇಕಲ್ಲ, ಮಾಸ್ಟರ್ ಮೈಂಡ್ ಬೇಕಲ್ಲ. ಮುಂದಪ್ಪ 50 ವರ್ಷದ ಇತಿಹಾಸ ನಾವು ಓದ್ಬೇಕಾದ್ರೆ ನಾವು ಓದ್ಬೇಕ, ನಾವು ಓದ್ಬೇಕಾದ್ರೆ ಅದನ್ನ ಗಟ್ಟಿ ಮಾಡ್ರೆ ಓದೋದ, ತೆಳಗೆ ಮಾಡ್ರೆ ಎಲ್ಲಿ ಓದಕ್ಕಾಗ್ತಿತ್ತು? ಏನೂ ಓದಕ್ಕಾಗಿಲ್ಲ. ಮಾರ್ವಾಡಿ ಸಮಾಜ ಅಂದ್ಕೊಂಡು ನೋಡ್ರಿ, 9 ಗಂಟೆಗೆ ಅವ್ರು ಅಂಗಡಿ ತೆಗಿತಾರ, ಎಲ್ಲರೂ ಗ್ರಾಹಕರು ನನ್ನ ದೇವ್ರ ಅಂತಾರ. ಇವ್ರು ಲಿಂಗಾಯತ್ ಲೀಡ್ರ, ಇವ್ರು ಮನೆಗೆ ಹೋದ್ರೆ ಲಿಂಗಾಯತ್ ಲೀಡ್ರ ಮನೆಗೆ ಹೋದ್ರೆ ಮಾತಾಡ್ಸಂಗಿಲ್ಲ ಇವ್ರ. ಇಲೆಕ್ಷನ್ ಮಾತ್ರ ಬೆಡ್ರೂಮ್ ತೆಗೆದಿರ್ತಾರ, ಹಾಲ್ ತೆಗೆದಿರ್ತಾರ, ಎಲ್ಲ ತೆಗೆದಿ, ಏ ಬಾರಪ್ಪ ಬಾರಪ್ಪ ಭಾಳ ದಿವಸ ಆಯ್ತಂತ. ಯಾವಾಗ 4.5 ವರ್ಷ ಮುಗಿತಾರಲ್ಲ, ಜಪ ಮಾಡಿರ್ತಾರಲ್ಲ ಇವ್ರು, 6 ತಿಂಗಳು ಉಳ್ದಿರ್ತೈತಲ್ಲ, ಅವಾಗ ಲಿಂಗಾಯತರು ಎಂತೆಂತ ನೆನಪಾಗ್ತಾರ. ಏ ಲಿಸ್ಟ್ ತೆಗಿತಾರ ನೋಡ್ಬೇಕು ಅವರು, ದೊಡ್ಡ ಲಿಸ್ಟನೇ ಇವ್ರ ಕಡೆ ಇರ್ತೈತೆ ಅದು. ಇವ್ರು ಲೀಡ್ರ ನಾವು ಅನ್ಬೇಕು, ನೀವು ಲೀಡರ್ ಅಂತೇಳಿ. ನೀವು MLA ಅಟ್ಟ ಅನ್ನೋರು, ನಾವು ಲೀಡರ್ ಅನ್ನಂಗಿಲ್ಲ. ಉಮೇಶ್ ಕತ್ತಿದ್ದವ್ರು ಸ್ವಲ್ಪ ಹಿಡಿತಿತ್ತು, ಅವ್ರು ಸ್ವಲ್ಪ ಪ್ರಯತ್ನ ಮಾಡಿದ್ರು, ಆದ್ರೆ ಅಷ್ಟು ಪ್ರಯತ್ನ ಮಾಡಲಿಲ್ಲ. ಅವರು ತಮ್ಮ ಸಾಮ್ರಾಜ್ಯವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಶಾಮನೂರವ್ರು ಎಲ್ಲಿಗೆ ಇಲ್ಲ, ಅವರು ತಮ್ಮ ಸಾಮ್ರಾಜ್ಯವನ್ನು ಬರೇ ಇವರೇ ತಮ್ಮ ತಮ್ಮ ಸಾಮ್ರಾಜ್ಯವನ್ನು ಬೆಳೆಸೋರು, ಸಮಾಜ ಬೆಳೆಸೋರು ಇಲ್ಲ ಇಲ್ಲ. ಇವರಿಗೆ ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅಂತ ವೇದಿಕೆ ಮೇಲೆ ಹೊಡ್ಯಾರ, ಭಾಷಣ ಹೊಡೆದ ಹೊಡಿತಾರ ಅವ್ರು. ಕೆಳಗೆ ಇಳಿದ್ರಲ್ಲೋ ಸರ್, ಒಂದು ಅಡ್ಮಿಷನ್ ಇತ್ತು ರೀ, ಸ್ವಲ್ಪ KL ಸ್ವಲ್ಪ ಒಂದು 20,000 ಆಗೈತೆ ರೀ, ಒಂದು ಸ್ವಲ್ಪ 10% ಒಂದು ಸ್ವಲ್ಪ ಬಿಟ್ಟು ಸೂಟ್ ಕೊಡ್ರಂತ. ಏ KLನ ಆಸ್ಪತ್ರೆ ನಡೆಸ್ಬೇಕು ಬೇಡ, ಡೊನೇಷನ್ ಯಾಕೆ ಡೊನೇಷನ್ ತೊಗೊಂತ ಗೊತ್ತೈತಿ, ಇಷ್ಟೆಲ್ಲ ಸಕ್ಸಸ್ ಕಂತು ಕಟ್ಟಬೇಕಿಲ್ಲ ಅಂತ. ಇವರು ಹೇಳಿಕೆಗಳು ಇವರೇ. ಲಕ್ಷ್ಮೀ ಹೆಬ್ಬಾಳ್ಕರ್, ಏ ನಾ ಇನ್ನು 50 ವರ್ಷ ನಾನೇ MLA, ನಾನೇ ಮಂತ್ರಿ ಮತ್ತು ಮುಖ್ಯಮಂತ್ರಿ ಆಗಕ್ಕೆ ಪ್ರಯತ್ನ ಮಾಡತ್ತಾರ ಅವ್ರು. ಹೆಂಗೆ ಸಾಧ್ಯತೆ? ಏನು ಹೇಳತ್ತೀರಿ ನೀವು? ನಿಮ್ಮ ತಲೆಯಾಗೈತಿ? ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಇವ್ರನ್ನ ಹಿಡಿಬೇಕು ಮೊದಲು. ಮೊದಲು ಸಮಾಜ ಹಿಡೀರಿ. ನೀವು ವೋಟ್ ಬ್ಯಾಂಕ್ ಸಲಾಗಿ ಏನು ಹೇಳತ್ತಿರಲ್ಲ. ಇವತ್ತು ಪ್ರವಚನ ಇಲ್ಲ ಸರ್, ಹೌದು ಪ್ರವಚನ ಇಲ್ರಿ, ಇದೇ ಪ್ರವಚನ ರಮೇಶ್ ಉಲೇಕರ್ ಅವರ, ಇದು ಲಿಂಗಾಯತರ ಪ್ರವಚನ ಇದು ತೀತಿಲ್ಲ. ಪ್ರವಚನ ಅಂದ್ರೆ ಪಾವಣಿಯರು ಬಂದಿದ್ರು, ಅದಕ್ಕೆ ಪ್ರವಚನ ಮಾಡೋಕ್ಕಾಗಲಿಲ್ಲ, ಇರಲಿ. ಲಿಂಗಾಯತ್ ಲೀಡರ್ಸ್ಗಳು ನೀವು ಎಚ್ಚೆತ್ಕೊಳ್ಳೋದು ಯಾವಾಗ ಅಂತ ಕೇಳತ್ತೇವೆ ನಾವು. ನಿಮ್ಗೆ ಇನ್ನೂ ಭಾಳ ಪಾಯಿಂಟ್ಗಳು ಅದಾವ, ಭಾಳ ಅಂದ್ರೆ ಭಾಳ ಪಾಯಿಂಟ್ಗಳು ನಿಮ್ಗೆ ಹೇಳ್ಬೇಕ, ನಿಮ್ಗೆಲ್ಲ ಗೊತ್ತೈತೆ. ಮತ್ತೆ ಹೇಳಿದಲ್ಲ ಈಗ ವಚನ ಸಾಹಿತ್ಯವನ್ನು ಬಾಯ್ಪಟ್ಟ ಯಾರಿಗೂ ಗೊತ್ತಿಲ್ಲ ಮತ್ತು ವಚನಗಳು ಅಲ್ಲಂ ಪ್ರಭುಗಳು ಹೆಂಗೆ ಹೇಳಿದ್ರು? ಅನುಭವ ಮಂಟಪ ಹೆಂಗಿತ್ತು? ಇವರ ಅನುಭವ ಮಂಟಪ ಬರೀ ಸುಟ್ಕೇಸ ಒಳಗೆ ತಗೋದು ಹೊರಗೆ ಇಡೋದು, ಹೊರಗೆ ತಗೋದು. ಸುಟ್ಕೇಸ್ ಬಂದಿದ್ದಲ್ಲಿ ನೋಡಿದ್ರೆ ಒಳಗೆ ಅವ ಇನ್ಕಮಿಂಗ್, ಇಲ್ಲಾಂದ್ರೆ ಔಟ್ ಗೋಯಿಂಗ್ ಅವ. ನಿಮ್ಮನ್ನ ಔಟ್ ಗೋಯಿಂಗ್ ಮಾಡ್ತಾರ ಅವ್ರು. ಎಲ್ಲರನ್ನು ಏನು ಹೇಳತ್ತಿಲ್ಲ, ಎಲ್ಲ ನೋಡತ್ತೀವಿ ಸಮಾಜ. ಇವ್ರ ಅಟ್ಟ ಅಲ್ಲ, ಎಲ್ಲ ಲೀಡರ್ಗಳು, ಎಲ್ಲ ಪಕ್ಷದ ಲೀಡರ್ಗಳು, ಎಲ್ಲ ಜಾತಿ ಜನಾಂಗದ ಲೀಡರ್ಗಳನ್ನ ಆಯಾ ಸಮಾಜದವ್ರು ನೋಡತ್ತಾರ. ಯಾರು ಬೆಳೆಸತ್ತಾರ, ಯಾರನ್ನ ತುಳಿಯತ್ತಾರ, ಹೆಂಗೆ ತುಳಿಯತ್ತಾರ. ಮೊದ್ಲಿಗತ್ಲೆ ಮುಗೀತ್ಲ ಈಗ ಎಲ್ಲ ಸೋಷಿಯಲ್ ಮೀಡಿಯಾ ಐತಿ. ಈಗ ನೀವೇನು ಮುಚ್ಚಿಡ್ತಲ್ಲ, ಏನೂ ಆಗಿಲ್ಲ. ನಿಮ್ಮ ಪೆಟ್ಟಿಗೆ ಮುಚ್ಚಿಟ್ರು ಇಷ್ಟ ಕೋಟಿ ಐತೆ ಅಂತ ಹೇಳ್ತಾರ, ಅಷ್ಟು ಜನ ಐತೆ. ಮತ್ತು ನಾವು ಜಾಗ್ರತೆ ಮಾಡಕ್ಕೆ ನಾವೇ ಇದೇವಲ್ಲ, ಫುಲ್ ಜಾಗ್ರತೆ ಮಾಡ್ತೇವೆ. ನಿಮ್ಮದು ಒಳಗಿಂದ ಏನೈತ್ಲ ಎಲ್ಲ ಸುದ್ದಿ, ಎಲ್ಲ ಕಲರ್ ಕಲರ್ ಎಲ್ಲ ಹೇಳ್ತೇವೆ, ಮತ್ತೆ ಒಂದು ಕಲರ್ ಬಿಡಂಗಿಲ್ಲ. ಯಾಕಂದ್ರೆ ಸಮಾಜದಿಂದ ಬೆಳೆದವ್ರು ಸಮಾಜಕ್ಕೆ ಉಪಯೋಗ ಆಗ್ಬೇಕಲ್ಲ, ಸಮಾಜಕ್ಕೆ ಉಪಯೋಗ ಇಲ್ಲ. ಭಾಷಣದಾಗ ನೋಡ್ಬೇಕು ಇವರು. ಸ್ವಾಮಿಗಳು ಸಹಿತ ಎಚ್ಚರಿಕೆ ಕೊಡ್ತಾರೆ, ಎಲ್ಲ ಒಂದಾಗ್ರು ಒಂದಾಗ್ರು ಒಂದಾಗ್ಲಿ ಅಂದ್ರೆ ಏನಾಗಂಗಿಲ್ಲ ಅಂತೇಳಿ. ನಿಜ ನೀವು ಹೇಳೋದು ಪ್ರವಚನ ಸರ್, ಹೌದು, ಇದೇ ಪ್ರವಚನ. ಮತ್ತೊಂದು ಒಂದೊಂದು ವಿಷಯಗಳಲ್ಲಿ ಒಂದೊಂದು ಪ್ರವಚನ ಹೇಳ್ಬೇಕಾಗ್ತೈತಲ್ಲ. ಅದಕ್ಕೆ ಲಿಂಗಾಯತರು ಲೀಡರ್ಗಳು ಇದನ್ನು ಗಮನಿಸ್ತಾ ಇಲ್ಲ. ಹಂಗ ನಡೆದಿರಿ ನೀವು, ಆಸ್ತಿ ಮಾಡ್ಕೊಂಡು ಮಾಡ್ರಿ, ಬೇಡ ಅನ್ನಂಗಿಲ್ಲ, ನಿಮಗೆ ಬೇಕಲ್ಲ, ಯಾಕಂದ್ರೆ ದುಡ್ಡೇ ದೊಡ್ಡಪ್ಪ ಈಗ. ಆದ್ರೆ ಸಮಾಜವನ್ನ ಯಾವ ರೀತಿ ಬೆಳೆಸ್ಬೇಕು ಯಾರಿಗೂ ಕಲ್ಪನೆ ಇಲ್ಲ. ಒಂದು ವಸತಿ ನಿಲಯ ತೆಗೆದಾರೆ ಇಲ್ಲೇ, ಮಹಿಳಾ ವಸತಿ ನಿಲಯ ಫ್ರೀಯಾಗಿ ಎಟ್ಟ ಒಂದು 50-60 ಜನ. ಇಷ್ಟು ದಿವಸ ಯಾಕೆ ಮಲಗಿದ್ರಿ? ಯಡಿಯೂರಪ್ಪರು 12 ಗುಂಟೆ ಜಮೀನು ಕೊಟ್ಟರು. ಅವರು ಭಾಳ ಕೆಲಸ ಮಾಡಿದಾರೆ. ಎಲ್ಲೆಲ್ಲಿ ಐತೆ ಫೈಲ್ ಸಿಗ್ನೇಚರ್ ಮಾಡಿದಾರೆ ಅವ್ರು. ನೀವ ಅವರು ಪುಕ್ಕಟ್ಟಾಗಿ ಜಮೀನು ಕೊಟ್ಟರು, ನೀವ ಎಲ್ಲೆಲ್ಲಿ ಪುಕ್ಕಟ್ಟೈತ್ಲ ಅಲ್ಲೆಲ್ಲಿ ಜಮೀನು ಹೊಡ್ಯಾತಿರಲ್ಲ ನೀವು, ದಾನಿಗಳ ರೂಪದಲ್ಲೋ ಎಲ್ಲ ರೂಪದಲ್ಲಿ ಎಲ್ಲೆಲ್ಲಿ ಐತಿ ನಮಗೆ ಕೊಡ್ಲಾ, ದಾನ ಮಾಡ್ಲಾ ಅಂತ. ಮತ್ತೇನು ಹೇಳೋದು, ನಮಗೆಲ್ಲಿ ದಾನ ಮಾಡಿದ್ರಿ ನೀವು? ಸಂಸ್ಥೆಗೆ ದಾನ ಮಾಡಿದ್ರಿ, ಆಯಿತು. ಸಂಸ್ಥೆ ಏನು ಮಾಡಿದ್ರಿ? ಅಲ್ಲಿ ಸಂಸ್ಥೆ ಮುಖಂಡರನ್ನ ಬೆಳೆಸಿರಿ. ಏ ನಾವು ಬೆಳೆಸಿದ್ವ, ಎಷ್ಟು ಬೆಳೆಸಿರಿ, ಎಷ್ಟು ಮಂದಿನ MLA ಮಾಡ್ರಿ, MP ಮಾಡ್ರಿ, ಎಲ್ಲ ನಿಮಗೆ ಬೇಕಲ್ಲ. ಕೋಟಾ ಬಂತಿಲ್ಲೋ ಚಾಲು ಆತ್ ನೋಡಿ ಇವ್ರ ರಾಜಕಾರಣ. ಕೋಟಾ ಬರೇ ಕೋಟಾ ಇವ್ರದ. ಅವಾಗ ಬಸವಣ್ಣವ್ರು ನೆನಪಾಗ್ತಾರ, ಇವರು ಸ್ವಾಮಿಗಳು ನೆನಪಾಗ್ತಾರೆ. ಮಠಕ್ಕೆ ಹೋಗಿ ಸರ್ ನಿಮ್ಮ ಮಠಕ್ಕೆ ಎಷ್ಟು ಕೊಡ್ತೇವೆ, ನಮಗೆ ಬೆಂಬಲ ಕೊಡ್ರಿ ಅಂತ. ಸ್ವಾಮಿಗಳು ಏನು ಮಾಡ್ತಾರೆ, ಒಂದು 5-6 ರೂಮ್ ಕಟ್ಟಿ ಕೊಟ್ರೆ ಇವಂಗೆ ಹಾಕಂತ ಹೇಳ್ತಾರೆ. ಮುಂದೆ ಮುಂದೆ 4 ವರ್ಷ ನಾಪತ್ತೇನೆ ಸ್ವಾಮಿಗಳು ಇವ್ರನ್ನ ಹುಡುಕಾಡ್ಬೇಕ. ಇಲೆಕ್ಷನ್ ಬಂದಾಗ ಇವ್ರು ಸ್ವಾಮಿಗಳನ್ನ ಹುಡುಕಾಡ್ತಾರೆ. ಮತ್ತು ಸಮಾಜದವರು ನೋಡ್ಕೋತಾ ಇದ್ದಾರೆ, ಯಾರು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬೆಳೆಸ್ಬೇಕಂತ. ಯಾರು ಜಾತ್ಯತೀತ ನಾಯಕ ಆಗ್ತಾನ ಅವನೇ ಬೆಳಿತಾನೆ.
ಸತೀಶ್ ಜಾರಕಿಹೊಳಿ ಬೆಳೆದದ್ದು ಹೆಂಗ? ಜಾತ್ಯತೀತ ನಾಯಕ ಅಂತಾನೆ ಬೆಳೆದಾರ ಅವ್ರು. ಅವ್ರು ಎಷ್ಟು ಆಸ್ತಿ ಮಾಡ್ಕೊಳ್ಳಿ ಅದು ಪ್ರಶ್ನೆ ಅಲ್ಲ. ಇಲ್ಲಿ ಇವತ್ತಿನ ವಿಡಿಯೋ ಹಂಗಿಲ್ಲ ಇದು. ಇವತ್ತಿನ ವಿಡಿಯೋ ಪ್ರವಚನ ಐತೆ ಅದು. ಲಿಂಗಾಯತರು ಏನು ಏನು ನಡೆದಿರಿ, ನೀವು ಏನು ದಾರಿ ಮಾಡತ್ತೀರಿ, ದಾರಿ ನಡೆಯತ್ತೀರಿ, ಕತ್ತಲಿಂದ ನಡೆಯತ್ತೀರಿ ನೀವು. ಒಬ್ಬ ಕುಡ್ಡು ಇನ್ನೊಬ್ಬ ಕುಡ್ಡು ದಾರಿ ತೋರ್ಸತ್ತನ ಇಬ್ರು ಹೋಗಿ ಕಡ್ಡಾದ ಬೀಳತ್ತೀರಿ. ಮತ್ತು ನೀವು ಕಡ್ಡಾದ ಬೀಳ್ರಲ್ಲ, ಆದ್ರೆ ಲಿಂಗಾಯತರನ್ನು ಕೂಡ ಕಡ್ಡಾದ ಬೆಳೆಸತ್ತಿರಲ್ಲ. ಎಷ್ಟು ಪ್ರತಿಭಾವಂತರಿಗೆ ನೀವು ಟಿಕೆಟ್ ಕೊಟ್ಟು ಇದನ್ನು ಕೊಟ್ರಿ? ಏನ ಅಡ್ಮಿಷನ್ ತಗೋಣ, LKGಯಿಂದ ಹಿಡ್ಕೊಂಡು ತಗೋಣ. ಇಷ್ಟು ಡೊನೇಷನ್ ಫಿಕ್ಸ್ ಐತಪ್ಪ, ನೀ ಡೊನೇಷನ್ ಕೊಡಲ್ಲ, ನಾವು ಶಿಕ್ಷಣ ಸಂಸ್ಥೆ ನಡೆಸ್ಬೇಕು ಬೇಡ ಅಂತ. ಯಾರಿಗೆ 80, 90, 95 ವರ್ಷ ಪರ್ಸೆಂಟೇಜ್ ತೊಗೊಂಡವಂಗೆ ಅದು ಪರಿಸ್ಥಿತಿ. ಮತ್ತು ಅವ 5 ಕೊಡ್ತೇವೆ, 10 ಕೊಡ್ತೇವೆ ಅಂತ ಕೊಡಾರು ನೀವ್ಯಾರ? ಸಮಾಜ ನಿಮಗೆ ಕೊಟ್ಟೈತಿ ಶಿಕ್ಷಣ ಸಂಸ್ಥೆ ಎಲ್ಲ ಕಟ್ಟ. ಒಂದು 50% ಮಾಡೋದು ಬೇಡ ಬಡವರಿಗೆ, 5% ಕೊಡ್ಬೇಕು. ಅದು 5% ಕೊಟ್ಟ ನಂತರ ಏನೋ ಮತ್ತೆ ಏ ನಿಂಗೆ ಫ್ರೀ ಕೊಟ್ಟೈತಿ, ನನಗೆ ದುಡ್ಡು ಕೊಡಂತ ಮನೆಗೆ ಹೋಗ್ತಾರಂತ. ಅದು ಸುದ್ದಿರಪ್ಪ, ಅದು ಅದು ಐತಿ ಇಲ್ಲ ಗೊತ್ತಿಲ್ಲ. ಎಲ್ಲ ಕಡೆ ಮಾಡಿದ್ದಾರೆ ಇವರು, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ. ಮತ್ತು ಇವ್ರ ಮಕ್ಕಳನ್ನ ಬೇರೆಯವ್ರು ಕೊಡಂಗಿಲ್ಲ. ಅಲ್ಲಿ ಮತ್ತೆ ಒಳಜಾತಿ ಮೀಸಲಾತಿ, ಮತ್ತು ಭಾಷೆನ ಹೆಂಗ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗ್ಬೇಕಂತ ಮತ್ತೆ ಇವ್ರದ್ದು ಮ್ಯಾಲಿಂದ ಅಲ್ಲಿ ತುಳ್ಯಾವ್ರು ಮತ್ತೆ 4 ಮಂದಿ ಎಂದಾಗಿ ಹೋಗ್ತಿತ್ತು ಅದ. ನೀವು ಒಗ್ಗಟ್ಟಾಗಿದ್ರೆ ನಂತರ ನೀವು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಿದ್ರೆ ಮುಗಿದು ಹೋಗ್ತಿತ್ತಲ್ಲ, ಕತ್ತಿನ ಮುಗಿದೈತಿತ್ತಲ್ಲ. ಒಂದು ನೀತಿ ನಿಯಮಗಳು ಸಿಗ್ತಿತ್ತು. ಇದಕ್ಕೆ ನೀವು ಅಡ್ಡ ಬಂದಾರಲ್ಲ. ಹೌದು, ನಮ್ಮವರೇ ನಮ್ಮನ್ನು ಬೆಳೆಸಲಿಕ್ಕೆ ಆಗ್ತಾ ಇಲ್ಲ. ಹೌದು, ಯಾಕೆ ಬೆಳೆಸ್ತಾರ ಅವ್ರ? ನಮ್ಮವರೇ ನಮ್ಮನ್ನು ಬೆಳೆಸಲು ಬಿಡೋದಿಲ್ಲ. ನಾವೇ ಬೆಳಿಬೇಕೀಗ, ನಾವೇ ಬೆಳಿಬೇಕ, ಯಾರು ಬೆಳೆಸಕ್ ಬಿಡಂಗಿಲ್ಲ. ಯಾಕಂದ್ರೆ ಇವರು ಏನು ಬೆಳೆಯತ್ತಾರಲ್ಲ, ಬೆಳೀಲಿ, ನಮ್ಮನ್ನು ನಾವು ಬೆಳೆಯಂಥ ಪ್ರಯತ್ನವನ್ನು ಮಾಡ್ಬೇಕೀಗ. ನಾವೇ ಲೀಡರ್ ಆಗ್ಬೇಕು ಎಲ್ಲ ಕಡೆ. ಇವ್ರನ್ನ ಬೆಳಿಗುಣಂಗಿಲ್ಲ ಇನ್ನ. ಅದು ಇವ್ರನ್ನ ಬೆಳೆಸಿದ ನಾವು ಬೆಳೆಸಿ ನೋಡಿದ್ವು, ಇವ್ರು ಎಷ್ಟು ಸಮಾಜ ಸೇವೆ ಮಾಡತ್ತಾರ ಎಲ್ಲ ಗೊತ್ತಾಗ್ಬಿಡ್ತೀಗ. ಇವ್ರು ಎಷ್ಟು ಪೆಟ್ಟಿಗೆ ತುಂಬತ್ತಾರ, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಮಾಡತ್ತಾರ, ಎಷ್ಟು ಸ್ವಿಸ್ ಬ್ಯಾಂಕ್ದಾಗ ಇಡತ್ತಾರ, ಎಷ್ಟು ವಿದೇಶಾಗ ಹೊಂಟಿದಾರ, ಎಷ್ಟು ಚೈನಿ ಹೊಡ್ಯಾತಾರ, ಎಲ್ಲ ಇವ್ರಿಗೆ ಬೇಕು. ಎಲ್ಲ ಇವ್ರು ಇವ್ರು ನೋಡಿ ಇವ್ರ ಕತಿ ಕೇಳಿದ್ರೆ ಭಾಳ ದೊಡ್ಡದೈತೆ ಅದು. ಎಲ್ಲ ಲೀಡರ್ಗಳು ಹೇಳತ್ತೇವೆ, ಅಣ್ಣ ಸಾಹೇಬ್ ಜೊಲ್ಲೆ ಅವ್ರನ್ನೂ ಹೇಳತ್ತೇವೆ ನಾವು. ನೀವು ಯಾರು ನೀವು ಬೆಳೆಸಿರಿ? ಶಶಿಕಲಾ ಜೊಲ್ಲೆ ಅವ್ರು ನೀವು ಯಾರು ಬೆಳೆಸಿರಿ? ನಿಪ್ಪ ನೀವು ಬರೀ ನೀವೇ ಶಾಸಕರು, ನಮಗೆ MP ಬೇಕು. ಕಾಂಟ್ರಾಕ್ಟ್ ತೊಗೊಂಡ್ರೆ ಲಿಂಗಾಯತ ಸಮಾಜನ ಏನು ಖರೀದಿ ತೊಗೊಂಡಿರೋ? ಇದನ್ನ ನಾವು ಯಾಕೆ ಹೇಳತ್ತೀವಿ ಅಂದ್ರೆ, ಎಲ್ಲ ಲಿಂಗಾಯತನ ಲೀಡರ್ ಜನರನ್ನ ನಾವು ಜಾಗೃತಿ ಮಾಡಿದ್ವು, ಮುಗೀತು ನಿಮ್ಮ ಕತೆ. ನಾವು ಅದಕ್ಕೆ ಕೂತೇವೆ ಈಗ. ಅದೇ ಪ್ರವಚನ ಇವತ್ತಿಂದ.
ನಿಮ್ಮನ್ನು ಮಾತ್ರ ನಾವು ಬಿಡಂಗಿಲ್ಲ. ಇದು ತಿಳ್ಕೊರಿ ನೀವು, ನಿಮ್ಮನ್ನು ಮಾತ್ರ ಬಿಡಂಗಿಲ್ಲ. ನೀವೇನು ತಿಳ್ಕೊಂಡ್ರಿ, sadanand bamane ಅವೇನು ಹೇಳ್ತಾನೆ ಬಿಡ, ಇಲ್ಲ, ಬರೋಬ್ಬರ ಆ ಗಿಡಕ್ಕೇನು ಕೊರೆಯತಿತ್ಲ ಸಣ್ಣ ಹುಳ, ಕೊರೆದು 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 ನಿಮ್ಗೆ ಗೊತ್ತಾಗೊತ್ತದ, ಹುಳ ಹಾಕಿ ಕೊರೆಯತೈತ. sadanand bamane ಅಂದ್ರೆ ಒಂದು ಹುಳ, ಅದು ಕೊರೆಯತೈತೆ ಗಿಡ. ಗಿಡ ಯಾವಾಗ ಬೀಳ್ತೈತಿ ಹೇಳಕ್ ಬರಂಗಿಲ್ಲ. ನಂತರ ನೀವೇ ಎಚ್ಚೆತ್ಕೋತಾರೆ. ಈಗ ಎಚ್ಚೆತ್ಕೊಂತ ಹೇಳೋದು, ಈಗ ಒಗ್ಗಟ್ಟಾಗೈತೆ ಹೇಳೋದಿಲ್ಲ. ಸಮಾಜ ಮುಖಂಡರು ಬಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಒಳಗೆ ಬಿಡಂಗಿಲ್ಲ ಅಂದ್ರೆ ಮೀಟಿಂಗ್ದಾಗಿದಾರ, ಅಲ್ಲಿದಾರ, ಇಲ್ಲಿದಾರ, ಚರ್ಚೆ ಮೋರೆ ಮೊಬೈಲ್ದಾಗ. ಮತ್ತು ಲೀಡರ್ ಅಲ್ಲಿ ಹಾಕೊಂತಾನ, ಒಂದು ಅರ್ಧ ತಾಸು ಕೊಡ್ತಾರೆ. ಇಲೆಕ್ಷನ್ದಾಗ ಅರ್ಧ ತಾಸು ಇವ್ರನ್ನ ಹುಡ್ಕಾಡ್ಲಿಲ್ಲ, 6 ತಿಂಗಳು ಹುಡ್ಕ್ಯಾಡಲ್ಲ. ಎಲ್ಲಿದ್ರಪ್ಪ ಬರ್ರಿ, ನಿಮ್ಮಿಂದ ಸಮಾಜ ಸಂಘಟನೆ ಮಾಡೋಣ ಅಂತ. ಅವಾಗ ಸಂಘಟನೆಗಳು ಚಾಲು. ಬರೀ ದುಡ್ಡು ಕೊಡೋದು ಆರಿಸಿ ಬರೋದು, ದುಡ್ಡು ಕೊಡೋದು ಆರಿಸಿ ಬರೋದು, ಕುಕ್ಕರ್ ಕೊಡೋದು ಆರಿಸಿ ಬರೋದು, ಬರೀ ಆರಿಸಿ ಬರ್ತಾರೆ. ಇದನ್ನ ಹಂಗ್ರಿ ಹೇಳ್ರಿ. ಸಮಾಜ ಅಂದ್ರೆ ಏನು ಅದನ್ನ ಕಲ್ಪನೆನೇ ಇಲ್ಲ. ಇವ್ರು ಬರೇ ಟ್ರೆಜರಿ ತುಂಬ್ಕೋದು, ಟ್ರೆಜರಿ ತುಂಬ್ಕೋದು. 10 ಕೋಟಿ ಇದ್ದಲ್ಲೋ 20 ಕೋಟಿ ಹೆಂಗಾಗೋದು, 40 ಕೋಟಿ ಹೆಂಗಾಗೋದು, 100 ಕೋಟಿ ಹೆಂಗಾಗೋದು, ಈ ಲೆಕ್ಕ. ನಾವೇನು ಕೇಳ್ತೇವೆ, ಸಮಾಜದ ಏನು ಲೀಡರ್ಗಳಿದಾರಲ್ಲ, ಎರಡನೇ ಹಂತದ ನಾಯಕರು ಎಷ್ಟು ಬೆಳೆಸಿದ್ರಿ ನಿಮಗೆ ಕೇಳತ್ತೇವೆ ನಾವು, ಬೇರೆದವ್ರು ಬೇಡ. ಜಾರಕಿಹೊಳಿ ಸೋದರ ಎಷ್ಟು ಬೆಳೆಸಿದ್ರೆ ಬಿಟ್ಟು ಅದು ಬಿಟ್ಟು ಬಿಡೋದು, ನೀವು ಎಷ್ಟು ಬೆಳೆಸಿದಾರ ಬೇಕಲ್ಲ. ಬರೇ ಇನ್ನೊಬ್ಬರ ಮೇಲೆ ಗೋಬೆ ಕುಣ್ಸಂಗಿಲ್ಲ ನಾವು ಈ ಪ್ರವಚನದಲ್ಲಿ. ನೀವು ಎಷ್ಟು ಬೆಳೆಸಿದ್ರಿ, ಯಾರನ್ನ ಬೆಳೆಸಿದ್ರಿ, ಲಿಸ್ಟ್ ತೆಗೆದು ನೋಡ್ರಲ್ಲ. ಇವರು ಹೊಂದಾಣಿಕೆ ಮಾಡ್ಕೋದು, ಯಾರು ದುಡ್ಡು ಕೊಡ್ತಾ ಅವ್ನು ಬೇರೆದವನು ಮಾಡೋದು. ಎಲ್ಲ ಸಮಾಜಕ್ಕೆ ಎಲ್ಲ ಸಮಾನ ಹಂಚಿಕೆ ಬೇಕಲ್ಲ ಅನ್ನೋದು. ಮತ್ತು ಲೀಡ್ರೇ ಮತ್ತು ZP ಅಧ್ಯಕ್ಷ ಅಂತೇಳಿರಲ್ಲ, ZP ಅಧ್ಯಕ್ಷ ಎಲ್ಲ ಗದ್ದಲ ಮಾಡ್ರಿ. ಮತ್ತು ಹೆಚ್ಚಾಗಿ ಇವರ ಬಂದು ಆರಿಸಿ ಬಂದಿರ್ತಾರೆ. 100 ಸೀಟ್ಗಿಂತ ಹೆಚ್ಚು ಇವರ 60-70% ಇರ್ತಾರೆ. ಅದು ZP ಅಧ್ಯಕ್ಷ ಸ್ಥಾನ ಬೇರೆ ಮೀಸಲಾತಿ ತೊಗೊಂಬರ್ತಾರೆ ಬೇರೆದವರು, ಯಾಕಂದ್ರೆ ಇವ್ರು ಬರ್ತಾರಂತೇಳಿ. ಅದ್ರ ಗಮನನ ಎಲ್ಲಿ ನಿಮಗೆ? ಮೀಸಲಾತಿ ಐತೆ, ನಮಗೇನು ಮಾಡೋಕ್ಕಾಗ್ತಿದೆ ಅಂತ. ಮತ್ತು ಅವ್ರು ತಂದರು, ನೀವ್ಯಾಕೆ ತರಲಿಲ್ಲ ಅದನ್ನು? ನೀವ್ಯಾಕೆ ಎಚ್ಚೆತ್ಕೊಳ್ಳಿಲ್ಲ? ಅದಕ್ಕೆ ಮಾಸ್ಟರ್ ಮೈಂಡ್ ಅಂತಾರೆ. ನಾವು ಡಬಲ್ ಮಾಸ್ಟರ್ ಮೈಂಡ್ ಇದ್ದೇವೆ. ನಿಮ್ಮನ್ನ ಹೆಂಗೆ ತಿಕ್ಕಬೇಕು, ಹೆಂಗೆ ತೊಳಿಬೇಕು, ಹೆಂಗೆ ಸರ್ಫ್ ಎಕ್ಸೆಲ್ ಹಾಕ್ಬೇಕು, ನನಗೆಲ್ಲ ಗೊತ್ತಿತ್ತದು. ಚುನಾವಣೆ ಬಂದಾಗಷ್ಟೇ ಸಮಾಜದ ಮುಖಂಡರು ಬೇಕು. ಹೌದು, ಸಮಾಜ ಬಂದಾಗ ಬೇಕು, ನಂತರ ಬೇಡ. ಯಾಕಂದ್ರೆ ನೀವು ಆರಿಸ್ತಂದ್ರಲ್ಲ, ಇರ್ಲಪ್ಪ ನಮ್ಮ ಮನುಷ್ಯ ಇರಲಿ, ನಮ್ದು ಏನೋ ಸಮಾಜಕ್ಕೆ ಉದ್ಧಾರ ಮಾಡ್ತಾನೆ. ಇವು ಒಂದು ಶಿಕ್ಷಣ ಸಂಸ್ಥೆ ತೆಗಿಲಿಲ್ಲ, ತೆಗೆದ್ರೂ ಬೇರೆದವ್ರು ಬಂದು ಹೊಕ್ಕೊಂಡ್ಬಿಟ್ರು. ಅಲ್ಲಿ ಮ್ಯಾನೇಜರ್ ಅವ್ರು ಇವ್ರು ನೋಡ್ರು ಬೇರೆ ಬೇರೆದವ್ರು ಇರ್ತಾರೆ. ಏನು ಇವ್ರ ಸಲಹೆ ನೋಡ್ರಲ್ಲ, ಯಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಸಲಹೆಗಾರ, ಪತ್ರಕಾರ ಸಲಹೆಗಾರ ಯಾರ? ಬ್ರಾಹ್ಮಣ. ಯಾಕ ಲಿಂಗಾಯತರ ಪತ್ರಕರ್ತರು ಇರಲಿಲ್ಲ, ನಾವು ಇರಲಿಲ್ಲ, ನಿಮಗೆ ಬೇಕಾದ ಸಲಹೆ ಕೊಡ್ತಿದ್ದಲ್ಲ. ಪ್ರಥಮ ಮಹಿಳಾ ಮುಖ್ಯಮಂತ್ರಿನೂ ಮಾಡ್ತಿದ್ದಿಲ್ಲ ನಾವ.
ಪತ್ರಕಾರ ಅಂದ್ರೆ ಅಷ್ಟು ಸಾದಾ ಇಲ್ಲ. ಮತ್ತು ಅವ್ರನ್ನ ಏನು ಎನ್ಸ್ಕೊಂತಾರ ಕೆಲವೊಂದು ಜನ ಬ್ರಾಹ್ಮಣರು ಕ್ಲಾರ್ಕ್ ಇಟ್ಕೊಂಡು ಎಲ್ಲಿ ಬೇಡ ಅನ್ನಂಗಿಲ್ಲ. ನಮ್ಮಲ್ಲಿ ಏನು ಇದಾರಲ್ಲ, ಆ ಕಡೆ ನಾವು ಇದಲ್ಲ, ಓಪನ್ ಆಗಿ ಹೇಳತ್ತೀವಲ್ಲ, ನಮ್ಮನ್ನು ಮಾತಾಡ್ಸಕ್ತಾ ಇರಲ್ಲ. ಅವ್ರಿಗೆ ದೊಡ್ಡ ದೊಡ್ಡ ಪೋಸ್ಟ್ ಕೊಟ್ಟರು, ಮತ್ತೆ ಚುನಾವಣೆ ಬಂದಾಗ ಲಿಂಗಾಯತ ಬೇಕು, ಮತ್ತು ಓಟ್ ಅವ್ರು BJP ಹಾಕ್ತಾರೆ. ನಿಮ್ಮ PA ನಿಮಗೆ ಓಟ್ ಹಾಕಂಗಿಲ್ಲ. ಹಿಂಗೆ ಮಾಡ್ಕೋತ ಕೂತ್ರೆ ನಮ್ಗೆ ಗೊತ್ತೈತೆ. ಇಂಥ ಲೀಡರ್ಗಳು ಯಾವ ಯಾವ ದಾರಿ ಹಿಡಿದು ನಡೆದಿರಿ, ಎಲ್ಲಿ ನಡೆದಿರಿ ಅಂತ ಏನು ಗೊತ್ತೈತೆ ನಿಮಗೆ? ಸಮಾಜ ಬಗ್ಗೆ ಏನು ಗೊತ್ತೈತಿ? ಬರೀ ಭಾಷಣ ಮಾಡೋದು. ನಿಮ್ಮ ಊರಿನ ಮಗಳು ನಾನು, ನಿಮ್ಮ ಮನೆಯ ಮಗಳು ನಾನು, ಅಲ್ಲಿ ಮಗ ನಿಮ್ಮ ಮನೆ ಮಗ ಆದಳಕ್ಕೆ. ಮತ್ತು ನಿಮ್ಮ ಮನೆಗೆ ಬಂದಾಗ ಬೇರೆದಕ್ಕೆ ಹೆಣ್ಮಕ್ಳು ಬಂದಿರ್ತಿಲ್ಲ, ಅವಾಗ ಮನೆ ಮಗಳ ಭಾವ ಒಳಗಂತ ಕರೆದ್ರೆ ಇಲ್ಲ. ನಿಮ್ಮ ಜನಸೇವೆಗೆ ನಾವು ಕ್ಷೇತ್ರದ ಅಭಿವೃದ್ಧಿಗಾಗಿ ಬಾರಾಮತಿ ಮಾಡ್ತೇನೆ, ಎಲ್ಲ ಮಾಡ್ತೇನೆ, ಭಾಷೆನೇ ಅವ್ರದ್ದು. ಮನೆಗೆ ಬಂದ್ರಲ್ಲೋ ಮುಗೀತು. ಅದು ವೇದಿಕೆ ಮೇಲೆ ಒಂದು ಬೇರೆ, ಕೆಳಗೊಂದು ಬೇರೆ. ಇದು ಲಕ್ಷಣ ಅಲ್ಲಿದು. ಒಳ್ಳೇದು. ಎಲ್ಲಿ ಬರೋಣ? ಸಮಾಜದ ಬಗ್ಗೆ ನೀವು ಒಗ್ಗಟ್ಟಾಗ್ರಿ. ಮುಗಿಸೋತ್ ಬಂದಿದೆ ವಿಡಿಯೋ, ಭಾಳ ದೊಡ್ಡದು ಮಾಡೋದು ಬೇಡ. ದೊಡ್ಡದು ಮಾಡ್ರೆ ಮತ್ತು ಅದನ್ನು ಡೌನ್ಲೋಡ್ ಮಾಡಿ ಬೇರೆ ಕಡೆ ಕಳ್ಸೋಕ್ಕಾಗಿಲ್ಲ ನಿಮಗೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಲಿಂಗಾಯತ ಪರಿಸ್ಥಿತಿ ಒಂದು 7-8 ಮಂದಿ ಹೆಸರು ತೊಗೊಂಡೇವೆ, ಇನ್ನೂ ಒಂದು 15-20 ಮಂದಿ ಹೆಸರು ಇದಾವೆ. ಅದು ಮುಂದಿನ ಭಾಗದಾಗ ತೊಗೋತೇವೆ. ನೀವೇನು ಮಾಡತ್ತೀರ ಅಂತ ಅವ್ರಿಗೂ ಕೇಳ್ತೇವೆ, ಅವ್ರು ಎಷ್ಟೆಷ್ಟು ಟ್ರೆಜರಿ ತುಂಬತ್ತಾರ ಕೇಳ್ತೇವೆ, ಪ್ರತಿಯೊಬ್ಬರು ಕೇಳ್ತೇವೆ ನಾವು ಪ್ರಶ್ನೆ ಕೇಳೋದು. ಅಮ್ಮ ಅಂಥವ್ರನ್ನ ನೀವು ಕಡೆಗಣಿಸಿದಾಗ ಮತ್ತು ನಿಮ್ಮನ್ನು ನಾವು ಕಡೆಗಣಿಸ್ತೇವೆ ಖಂಡಿತ. ಇದು ಒಂದು ನಮ್ಮ ಸ್ಟುಡಿಯೋ ಚೆನ್ನಾಗಿ ಸ್ಟುಡಿಯೋ ಮಾಡಿ ಕೊಟ್ಟಿದ್ರೆ ಇಡೀ ಕರ್ನಾಟಕ ಫೇಮಸ್ ಆಗ್ತಿದ್ದಿಲ್ಲ. ನಾವು ಸಮಾಜನ ಉಳಿಸ್ತಿದ್ದು, ಸಮಾಜನ ಸಂಘಟನೆ ಮಾಡ್ತಿದ್ದು. ಲಿಂಗಾಯತ ವೇದಿಕೆ ಸಿಕ್ಕಾಗ ಅಷ್ಟೇ ದೊಡ್ಡ ದೊಡ್ಡ ಭಾಷಣ. ಹೌದು, ವೇದಿಕೆದ ಮತ್ತೆ ಇವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಮಾಡ್ತಾರೆ. ನಾನು ನಮ್ಮ ಸಮಾಜಕ್ಕೆ ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಅಂತ ಹೇಳ್ತಾರೆ ಅವರು. ಹೌದು, ಅದನ್ನೇ ಮಾಡ್ತಾರೆ ಅವ್ರ. ಬಾಕಿ ಏನು ಮಾಡಂಗಿಲ್ಲ. ವೇದಿಕೆ ಮೇಲೆ ಮಾತ್ರ ಅದೇನು ದೊಡ್ಡ ದೊಡ್ಡ ಭಾಷಣಗಳು ಏನು ನೋಡ್ಬೇಕು. ಮತ್ತು ಅವರು ಸ್ವಾಮಿಗಳು ಇವ್ರನ್ನ ಹೊಗಳ್ತಾರೆ, ಇವ್ರು ಅವ್ರನ್ನ ಹೊಗಳ್ತಾರೆ, ಅವ್ರು ಇವ್ರು ಹೊಗಳ್ತಾರೆ. ನಾವು ಮುಂದೆ ಕೂತಿರ್ತೇವಲ್ಲ ಹುಚ್ಚರ್ಗತ್ಲೆ ಕೇಳ್ಕೊತ, ನಾವು ಚಪ್ಪಾಳೆ ಹೊಡಿತೇವೆ, ಎದ್ದು ಬರ್ತೇವೆ. ಬರೋಬ್ಬರ ಅವ್ರ ಸಮಾಜನ ಉಪಯೋಗ ಮಾಡ್ಕೋತಾರೆ ಅವ್ರು. ಇವರು ಮಠ ಮಾನ್ಯ, ಇವರು ದೊಡ್ಡ ದೊಡ್ಡ ಅದು ಕುಡಿ ಇವ್ರ ಅವ್ರ ಅವ್ರು ದೊಡ್ಡ ದೊಡ್ಡ ಪೋಸ್ಟ್ಗಳು ಅವ್ರ, ಯಾಕಂದ್ರೆ ಲೀಡರ್ ಅದರಲ್ಲ. ಮತ್ತು ರಾಜಕೀಯ ಪಕ್ಷಗಳು ಯಾವ ಲೀಡರ್ ಅದ ಅವಂಗ ಕೊಡ್ತಾರೆ. ಇವ್ರು ನಮ್ಮಿದ್ ಲೀಡರಾಗಿ ನಮ್ಮನ್ನ ಮರೆತು ಬಿಡ್ತಾರೆ. ಅದನ್ನು ನಿಮ್ಮನ್ನು ಮರೆಯೋಕ್ಕಿಂತ ಮೊದಲು ಒಗ್ಗಟ್ಟಾಗ್ರಿ. ಒಗ್ಗಟ್ಟಾದ್ರೆ ಉಳಿಗಾಲ ಐತಿ, ಇಲ್ಲಾಂದ್ರೆ ಇಲ್ಲ. ಈ ವಿಡಿಯೋನ ನಾವು ಮುಗಿಸ್ತೇವೆ. ಶರಣು ಶರಣಾರ್ಥಿ.